ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogs ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆ ಮದ್ದು ಏನಂದರೆ ನಾನು ಮಸಾಜ್ ಕ್ರೀಮನ್ನು ಹೇಳ್ತೀನಿ. ಇವಾಗ ನೀವು ಸ್ಕ್ರಬ್ ಮಾಡ್ಕೊಂಡಾದಮೇಲೆ ಈ ಈ ಮಸಾಜ್ ಕ್ರೀಮಿಂದ ನೀವು ಮಸಾಜ್ ಮಾಡಿಕೊಂಡ್ರೆ ಸಾಕು, ನಿಮ್ಮ ಸ್ಕಿನ್ನಲ್ಲಿ ಎಷ್ಟು ಚೇಂಜಸ್ ಕಾಣ್ತೀರ ನಿಮಗೆ ಗೊತ್ತು, ಎಷ್ಟು ಗ್ಲೋ ಆಗ್ತದೆ, ಆಮೇಲೆ ಬ್ರೈಟ್ ಆಗ್ತದೆ, ಆಮೇಲೆ ಒಂಥರ ಹೊಳಿತದೆ, ಏನದ ಸ್ಕಿನ್ನು ಸಹ ಸಾಫ್ಟ್ ಆಗ್ತದೆ. ಇದನ್ನು ಏನಂತ ನಾನು ಯಾವ ಥರ ಮಾಡೋದಂತ ನಾನು ಹೇಳ್ತೀನಿ. ಆಮೇಲೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಮರೆಯದೆ ಪ್ರೆಸ್ ಮಾಡಿ. ಇವಾಗ ಅದನ್ನು ಮಸಾಜ್ ಕ್ರೀಮ್ ಹೇಗೆ ಮಾಡೋದಂತ ಹೇಳ್ತೀನಿ. ಇವಾಗ ನಾನು ಪ್ರತಿಯೊಂದೂ ನಿಮ್ಗೆ ವಿಡಿಯೋದಲ್ಲಿ ಈಗ ನಾನು ಫೇಶಿಯಲ್ ಮಾಡೋ ಸ್ಟೆಪ್ಗಳು ಪ್ರತಿಯೊಂದನ್ನು ನಾನು ಹೇಳ್ತಾ ಬಂದಿದ್ದೀನಿ. ಎಷ್ಟೊಂದು ವಿಡಿಯೋಗಳಲ್ಲಿದೆ. ಕ್ಲೆನ್ಸಿಂಗ್ ಮಾಡ್ಕೊಳ್ಳೋದು ಹೇಳಿದ್ದೀನಿ, ಈ ಸ್ಕ್ರಬ್ ಮಾಡ್ಕೊಳ್ಳೋದು ಹೇಳಿದ್ದೀನಿ. ಈ ಸ್ಕ್ರಬ್ ಆದಮೇಲೆ ಇದು ಮಸಾಜ್ ಕ್ರೀಮ್ ಅಂತ ನೀವು ಇದು ಮಾಡ್ಕೋಬೋದು. ಇವಾಗ ಏನಂದರೆ ಫಸ್ಟ್ ನಾನು ಈ ಮಸಾಜ್ ಕ್ರೀಮ್ ನಾನು ಹೇಳಿದ್ದೀನಿಲ್ಲ, ಈ ಮಸಾಜ್ ಕ್ರೀಮ್ ಮಾಡ್ಕೋಕಿಂತ ಮುಂಚೆ ಸ್ಕ್ರಬ್ ಮಾಡ್ಕೊಳ್ಳೋದ್ರ ಬಗ್ಗೆ ಇನ್ನೂ ವಿಡಿಯೋ ಇದೆ, ಆ ವಿಡಿಯೋ ಚೆಕ್ ಮಾಡಿ ನೋಡಿ. ಅದು ಅದನ್ನು ಮಾಡ್ಕೊಂಡು ಅಪ್ಲೈ ಮಾಡ್ಕೊಂಡು ಆದಮೇಲೆ ಈ ಮಸಾಜನ್ನು ಕ್ರೀಮನ್ನು ಉಪಯೋಗ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಸ್ಕಿನ್ನಲ್ಲಿ ತುಂಬಾ ಎಫೆಕ್ಟಿವ್ ರಿಸಲ್ಟ ನೀವು ಪಡ್ಕೊಳ್ತೀರಾ. ಇವಾಗ ಏನಂದರೆ ಮಸಾಜ್ ಕ್ರೀಮಿಗೆ ಏನಂದರೆ ಏನು ಬೇಕಾಗ್ತದಂದ್ರೆ ಒಂದು ಕಪ್ಪಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ಮೊಸರು ಹಾಕ್ಕೊಳ್ಳಿ, ಒಂದು ಟೀ ಸ್ಪೂನಷ್ಟು ರೋಸ್ ವಾಟರು, ಒಂದು ಟೀ ಸ್ಪೂನಷ್ಟು ಜೇನುತುಪ್ಪ. ಇವು ಮೂರನ್ನು ಆ್ಯಡ್ ಮಾಡಿ ಆ್ಯಡ್ ಮಾಡ್ಕೊಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಈ ಕ್ರೀಮನ್ನು ನೀಟಾಗಿ ಮುಖಕ್ಕೆ ಅಪ್ಲೈ ಮಾಡ್ಕೊಂಬಿಟ್ಟು ಮಸಾಜ್ ಮಾಡ್ಕೊಳ್ಳಿ. ಸ್ಕಿನ್ನನ್ನು ನೀಟಾಗಿ ನೀವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಆಗ್ತದೆ, ನಿಮ್ಮ ಸ್ಕಿನ್ನಲ್ಲಿ ಗ್ಲೋ ಆಗ್ತದೆ, ಆಮೇಲೆ ಒಳಗಡೆ ಇರೋ ಡಸ್ಟ್ ಸಹ ಹೊರಟೋಗ್ತದೆ. ಆಲ್ರೆಡಿ ಸ್ಕ್ರಬ್ ಮಾಡ್ಕೊಂಡು ಬಂದಿರ್ತಿರಲ್ಲ, ಸ್ಕ್ರಬ್ ಮಾಡ್ಕೊಂಡು ಬಂದಿದ್ದಕ್ಕೆ ಡೆಡ್ ಸ್ಕಿನ್ನು ರಿಮೂವ್ ಆಗಿರ್ತದೆ. ಆವಾಗ ನೀವು ಇದರಿಂದ ಮಸಾಜ್ ಮಾಡ್ಕೊಂಡ್ರೆ ನಿಮ್ಗೆ ಸ್ಕಿನ್ನಲ್ಲಿ ರಿಲ್ಯಾಕ್ಸ್ ಸಿಗ್ತದೆ. ಹೀಗಾಗಿ ನೀವು ಇದನ್ನು ಇದೊಂದು ಸ್ಕ್ರಬ್ ಮಾಡ್ಕೊಂಡು ಆದಮೇಲೆ ಇದು ಮಸಾಜ್ ಮಾಡ್ಕೊಳ್ಳಿ. ಇವಾಗ ಈ ಈ ಮಸಾಜ್ ಕ್ರೀಮ್ ಅಂತೂ ನೀವು ಮಾಡಿ ನೋ ಹಚ್ಕೊಂಡಾದ್ಮೇಲೆ ಮಸಾಜ್ ಮಾಡ್ಕೊಂಡು ಆದಮೇಲೆ ನಿಮ್ಗೆ ಗೊತ್ತಾಗ್ತದೆ. ನಿಮ್ಮ ಮುಖ ತೊಳ್ಕೊಂಡು ಆದಮೇಲೆ ಒಂದು ಎರಡು ನಿಮಿಷ ಸಾಕು ಇದು ಮಾಡೋದು, ಜಾಸ್ತಿ ಏನು ಮಾಡಬೇಡ, ಎಲ್ಲ ಟೂ ಟೂ ಮಿನಿಟ್ಸ್ ಮಾಡಿದರೆ ಸಾಕು. ನೀವು ಸ್ಕಿನ್ನಲ್ಲಿ ಬದಲಾವಣೆ ಆಗ್ತದೆ. ಇದನ್ನು ಮಸಾಜ್ ಕ್ರೀಮ್ ಟೂ ಮಿನಿಟ್ಸ್ ಮಾಡ್ಕೊಂಡಾದಮೇಲೆ ತಣ್ಣೀರಿಂದ ಮುಖ ತೊಳ್ಕೊಳ್ಳಿ. ನಿಮ್ಗೆ ಇಮಿಡಿಯೇಟ್ಲಿ ಗೊತ್ತಾಗುತ್ತೆ ನಿಮ್ಮ ಸ್ಕಿನ್ನಲ್ಲಿ ಬದಲಾವಣೆ ಏನಾಗಿದೆ ಅಂತಂದು. ಫಸ್ಟ್ ಡಲ್ ಆಗಿರ್ತದೆ, ಆಮೇಲೆ ಬ್ರೈಟ್ ಇರಲ್ಲ, ಅಂಥವ್ರಿಗೆ ಇಮಿಡಿಯೇಟ್ಲಿ ರಿಸಲ್ಟ್ ನಿಮ್ಗೆ ಅವಾಗಲೇ ಗೊತ್ತಾಗ್ತದೆ ಯಾವ ಥರ ಆಯಿತು ಅಂತ ಸ್ಕಿನ್ನು. ಆಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ಯಾರೇ ಇದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಆಮೇಲೆ ಈ ವಿಡಿಯೋ ನಿಮಗೆ ಮುಕ್ತಾಯ ಮಾಡ್ತಾ ಮತ್ತೆ ಮುಂದಿನ ವಿಡಿಯೋ ನಿಮಗೆ ಭೇಟಿ ಆಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.